ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಶಿವಕುಮಾರಿ. ಅಖಂಡ ಕನ್ನಡ ಕವಿಗುಚ್ಛ ವತಿಯಿಂದ ಏರ್ಪಡಿಸಿರುವ ರಾಮನ ಬಗ್ಗೆ ಕವನ ವಾಚನ ಸ್ಪರ್ಧೆಯಲ್ಲಿ ನಾನು ಈ ಕವನವನ್ನ ವಾಚಿಸುತ್ತಿದ್ದೇನೆ. ಕವನದ ಶೀರ್ಷಿಕೆ ಬಿನ್ನಹ. ರಾಮನಾಮವ ಅನುದಿನವೂ ನೆನೆಯುತ್ತಿರೆ ಸ್ವರ್ಗಕ್ಕಿಂತಲೂ ಮಿಗಿಲಾಗುವುದು ಈ ಧರೆ. ರಾಮನಾಮವ ಅನುದಿನವೂ ನೆನೆಯುತ್ತಿರೆ ಸ್ವರ್ಗಕ್ಕಿಂತಲೂ ಮಿಗಿಲಾಗುವುದು ಈ ಧರೆ. ರಾಮನಾಮವ ಮನದುಂಬಿ ಹಾಡುತ್ತಿರೆ ನೆಮ್ಮದಿಯ ಭಾವವು ಮೂಡುವುದು ನೋಡಿರೆ. ರಾಮನಾಮವ ಮನದುಂಬಿ ಹಾಡುತ್ತಿರೆ ನೆಮ್ಮದಿಯ ಭಾವವು ಮೂಡುವುದು ನೋಡಿರೆ. ರಘುರಾಮನು ತ್ಯಾಗದ ಮೂರುತಿ, ಅಪಾರ ಅವನ ಕೀರುತಿ. ರಘುರಾಮನು ತ್ಯಾಗದ ಮೂರುತಿ, ಅಪಾರ ಅವನ ಕೀರುತಿ. ನೊಂದ ಮನಗಳಿಗೆ ತುಂಬುವನು ಶಾಂತಿ, ಅವನ ನೆನೆದೊಡನೆ ಓಡಿ ಬರುವನು ಮಾರುತಿ. ನೊಂದ ಮನಗಳಿಗೆ ತುಂಬುವನು ಶಾಂತಿ, ಅವನ ನೆನೆದೊಡನೆ ಓಡಿ ಬರುವನು ಮಾರುತಿ. ಮನದಾಸೆಯ ಗೆಲ್ಲಲು ರಾಮನಾಮವೇ ದಾರಿದೀಪ, ಹರಿಷಡ್ವರ್ಗಗಳ ಮೀರಲು ಸಹಕರಿಸಿತು ರಾಮಜಪ. ಮನದಾಸೆಯ ಗೆಲ್ಲಲು ರಾಮನಾಮವೇ ದಾರಿದೀಪ, ಹರಿಷಡ್ವರ್ಗಗಳ ಮೀರಲು ಸಹಕರಿಸಿತು ರಾಮಜಪ. ನೇಮ ನಿಷ್ಠೆಯಿಂದಲೇ ಮಾಡುತ್ತಿರೆ ರಾಮತಪ, ಹೃದಯದಲ್ಲಿ ಪ್ರಜ್ವಲಿಸುವುದು ನಂದಾದೀಪ. ನೇಮ ನಿಷ್ಠೆಯಿಂದಲೇ ಮಾಡುತ್ತಿರೆ ರಾಮತಪ, ಹೃದಯದಲ್ಲಿ ಪ್ರಜ್ವಲಿಸುವುದು ನಂದಾದೀಪ. ಪಿತೃವಾಕ್ಯ ಪರಿಪಾಲಕ, ಆದರ್ಶ ಪ್ರಜಾಪಾಲಕ, ಭ್ರಾತೃತ್ವದ ಪ್ರತೀಕ, ಅನವರತ ಸತ್ಯ ಸಾಧಕ. ಪಿತೃವಾಕ್ಯ ಪರಿಪಾಲಕ, ಆದರ್ಶ ಪ್ರಜಾಪಾಲಕ, ಭ್ರಾತೃತ್ವದ ಪ್ರತೀಕ, ಅನವರತ ಸತ್ಯ ಸಾಧಕ. ದುಷ್ಟ ಶಿಕ್ಷಕ, ಶಿಷ್ಟ ರಕ್ಷಕ, ಅಣುರೇಣು ತೃಣಕಾಷ್ಟಗಳನ್ನು ಪೊರೆಯುವುದಲ್ಲವೇ ನಿನ್ನ ಕಾಯಕ. ದುಷ್ಟ ಶಿಕ್ಷಕ, ಶಿಷ್ಟ ರಕ್ಷಕ, ಅಣುರೇಣು ತೃಣಕಾಷ್ಟಗಳನ್ನು ಪೊರೆಯುವುದಲ್ಲವೇ ನಿನ್ನ ಕಾಯಕ. ಶ್ರೀರಾಮ, ನನ್ನದೊಂದು ಬಿನ್ನಹವಿದೆ ನಿನ್ನಲ್ಲಿ. ಶ್ರೀರಾಮ, ನನ್ನದೊಂದು ಬಿನ್ನಹವಿದೆ ನಿನ್ನಲ್ಲಿ. ರಾಮರಾಜ್ಯದ ಕನಸು ಸನ್ನಿಹಿತವಾಗಲಿ, ಪ್ರೀತಿ ಮಮತೆ ಕರುಣೆಯು ಬೋರ್ಗೊರೆದು ಉಕ್ಕಲಿ, ದುಃಖ ದುಗುಡ ದುಮ್ಮಾನಗಳು ಮರೀಚಿಕೆಯಾಗಲಿ. ರಾಮರಾಜ್ಯದ ಕನಸು ಸನ್ನಿಹಿತವಾಗಲಿ, ಪ್ರೀತಿ ಮಮತೆ ಕರುಣೆ ಬೋರ್ಗರೆದು ಉಕ್ಕಲಿ, ದುಃಖ ದುಗುಡ ದುಮ್ಮಾನಗಳು ಮರೀಚಿಕೆಯಾಗಲಿ. ಜೈ ಶ್ರೀರಾಮ್.